ಬಟ್ ಅವ್ರು ಅಲ್ಲಲ್ಲಿರೋ ಹುಳನ ತೆಗೆದು ತೋರಿಸ್ತೀರಿ ಅಂತೇಳಿ ತೋರಿಸ್ತಾರೆ. It is nothing but a nerve. ಅಲ್ಲಲ್ಲಿರೋ ಅಂತ ನರನ ಕಿತ್ತುಟ್ಟು ನೋಡಿ ಸತ್ತಿದೆ ಹುಳ ಅಂತ ತೋರಿಸ್ತಾರೆ. ನಾರ್ಮಲಿ ಹಲ್ಲು ತೆಗೆದ್ರೆ ಕಣ್ಣಿಗೆ ಅಪಾಯ ಆಗತ್ತೆ, ಬೇರೆ ತರ ತೊಂದರೆಗಳು ಅದರಿಂದ ಸ್ಟಾರ್ಟ್ ಆಗುತ್ತೆ ಅಂತೆಲ್ಲ ಇದೆ.
ಹಾ
ಬಟ್ ಅದ್ರ it is like ಮೂಢನಂಬಿಕೆ. ಬಟ್ ಅದನ್ನ ಆಸ್ ಎ ಡೆಂಟಿಸ್ಟ್ ಹೇಳ್ಬಾರ್ದು.
ಅಲ್ಲಿ
ಯೂಶಲಿ ಅಲ್ಲಿ ಯಾವತ್ತೂ ತೆಗಿಯಕ್ ಹೋಗಲ್ಲ ನಾವು, ಅಲ್ಲ ಸೇವ್ ಮಾಡ್ಬೇಕು. ಯಾಕಂದ್ರೆ ದೇವ್ರು ಕೊಟ್ಟಿರೋ ಅಲ್ಲಿ ಆದಷ್ಟು ಉಳ್ಸಿದ್ರೆ ಒಳ್ಳೇದು ಅಂತ ಹೇಳ್ತೀರಿ.
ಸ್ನೇಹಿತರೆ, ಎರಡನೇ ದಿನದ ಮೊದಲನೇ ಪಾರ್ಟಲ್ಲಿ ಇದೀವಿ. ಈಗಷ್ಟೇ ನಾವು ತಿಂಡಿ ಆಯ್ತು. ಸುಮಾರು ಒಂದು ನಾಗ್ಪುರದಿಂದ ಒಂದು ಸುಮಾರು ಒಂದು ನೂರು ಕಿಲೋಮೀಟರ್ ಹಿಂದೆ ಇದೀವಿ, ಇನ್ನೂ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಒಂದು ಸಾವಿರ ಕಿಲೋಮೀಟರ್ ಹತ್ತತ್ರ ನಾವು ಬಂದಿದ್ದೀವಿ. ಈಗ ನಮ್ಮ ಟ್ರಿಪ್ ಅಲ್ಲಿ ನಾನು ಅವಾಗಲೇ ಪರಿಚಯ ಮಾಡಿಕೊಟ್ಟೆ, ಇನ್ನೊಂದ್ಸರಿ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಯಾರ್ಯಾರಿದ್ವಿ, ಅವ್ರ ಪ್ರೊಫೆಷನಲ್ ಏನು ಏನು ಎತ್ತ ಅಂತ ಹೇಳ್ಬಿಟ್ಟು. ಈ ಒಂದು ಹಂತದಲ್ಲಿ ನಮ್ಮ ಟ್ರಿಪ್ಪನ್ನ ಇನ್ನೂ ಮೆಮೊರೈಸ್ ಮಾಡೋದು, ಒಂದು ಮೆಮೊರಿ ಮೆಮೊರಿಫುಲ್ ಮಾಡೋದಕ್ಕೆ, ಜೊತೆಗೆ ವೀಕ್ಷಕರಿಗೆ ಕಂಟೆಂಟ್ ಒದಗಿಸೋದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಪ್ರೊಫೆಷನಲ್ಲಿನ ಕೆಲವು ಒಂದು ಅನುಭವಗಳನ್ನ ನಾವು ನಿಮ್ಮ ಮುಂದೆ ತರ್ತಾ ಇದೀವಿ. ಸೊ ನನ್ನ ಜೊತೆ ಮೊದಲಿಗಿದ್ದಾರೆ ಡ್ರೈವ್ ಮಾಡ್ತಾ ಇರುವಂತವ್ರು ಮಹೇಶ್ ಗೌಡರ್
ನಮಸ್ಕಾರ. ನಮಸ್ತೆ.
ಸರ್. ನಿಮ್ಮ ಪ್ರೊಫೆಷನ್ ಮತ್ತೆ ಒಂದು ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಕಿರು ಪರಿಚಯ ಹೀಗೆ ಹೇಳ್ಬಿಡಿ.
ಹಾಂ, ನನ್ನ ಹೆಸರು ಮಹೇಶ್ ಗೌಡರ್ ಅಂತ. ನಮ್ಮದು ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್. ನಮ್ಮದು ಬೇಸಿಕಲಿ ಉತ್ತರ ಕರ್ನಾಟಕ, ರಾಣೆಬೆನ್ನೂರು ಆ, ನಮ್ಮ ಊರು.
ಕೃಷ್ಣ ಹೇಳು. ಹಾ, ತೌಸಂಡ್ ಕಿಲೋಮೀಟರ್ ಬಂದಿದ್ದೀವಿ.
ನಾನು ಸದ್ಯ ಬೆಂಗಳೂರಿನಲ್ಲಿ ಒಂದು ಇಂಡಸ್ಟ್ರೀಸ್ ಇದೆ. ನಾವೆಲ್ಲ ಸ್ಪೆಷಲ್ ಪರ್ಪಸ್ ಮಷಿನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಬಾಷ್, ಟೊಯೋಟಾ, ಓಲೋ ಈ ಥರ ಎಲ್ಲ.
ಹತ್ತತ್ರ ನಾಲ್ಕು ಹದಿನೆಂಟು ಕಿಲೋಮೀಟರ್.
ಇದು ನಂದು ಬೇಸಿಕ್ಕು, ಇಷ್ಟೇ ಇರೋದು.
ಇದು ಇದು ಬೇಸಿಕ್.
ಹ್ಞೂ ಹಾಂ.
ಮಹೇಶ್ ಸರ್ ಜೊತೆಗೆ ನಾನು ಇನ್ನೊಂದ್ಸರಿ ಕನೆಕ್ಟ್ ಆಗ್ತೀನಿ ಇನ್ನೊಂದು ಟಾಪಿಕ್. ಏನಕ್ಕಂದ್ರೆ ಡ್ರೈವಿಂಗ್ ಅಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ, ಆಯ್ತಾ? ಅವ್ರನ್ನ ಈ ಟೈಮಲ್ಲಿ ನಾವು ಡಿಸ್ಟರ್ಬ್ ಮಾಡೋದು ಸರಿ ಅನ್ಸಲ್ಲ. ಸೊ ಈಗ ನನ್ನ ನಮ್ಮ ಜೊತೆ ಇರುವಂತವ್ರು ಡಾಕ್ಟರ್ ಸತೀಶ್ ಸರ್. ಆ ಡಾಕ್ಟರ್ ಸತೀಶ್ ಸರ್ ನಮಸ್ತೆ.
ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಸತೀಶ್ ಅಂತ.
ಆ ಇವರು ಆ ಅವ್ರ ಬಗ್ಗೆ ನಾನು ಏನು ಹೇಳ್ಬೇಕಂತಿಲ್ಲ. ನಿಮ್ಮ ಹಳೆ ವಿಡಿಯೋ ನನ್ನ ನನ್ನ ನಮ್ಮ ವಿಡಿಯೋ ಚಾನಲ್ನ ನೀವು ಚಾನಲ್ನ ಫಾಲೋ ಮಾಡ್ತಾ ಇದ್ರೆ ಡಾಕ್ಟರ್ ಸತೀಶ್ ಅವರು ನಿಮಗೆ ಪರಿಚಯ ಇರ್ತಾರೆ.
ಶಬರಿಮಲೆ.
ಸೊ ಈ ಹಂತದಲ್ಲಿ ಡಾಕ್ಟರ್ ಸತೀಶ್ ಅವರಿಗೂ ಒಂದು ಕ್ವಶನ್ ನಮ್ಮ ಹತ್ರ ರೆಡಿ ಇದೆ, ಅದನ್ನ ವೀಕ್ಷಕರ ಮುಂದೆ ನಾವು ತರ್ತೀವಿ. ಆ, ಅದ್ರ ಜೊತೆ ಅದಕ್ಕಿಂತ ಮುಂಚೆ ಇನ್ನೊಂದ್ಸರಿ ಪರಿಚಯಗಳನ್ನ ಮುಗಿಸ್ಬಿಡೋಣ. ಸೊ ಕ್ಯಾಮ್ರಾನ ಈ ರೀತಿ ತಿರುಗಿಸಿದ್ರೆ ಇಲ್ಲಿದ್ದಾರೆ ನಮ್ಮ Madhukar sir, Fortune Motors Bengaluru.
ನಮಸ್ಕಾರ.
ಇವ್ರ ಬಗ್ಗೆ ಈಗ ಮೋಟಾರ್ಸ್ ಅಂತ ಹೇಳಿದಾಗ ಸುಮಾರು ಜನದ ತಲೆಯಲ್ಲಿ ಸುಮಾರು ತರದ ಕ್ವಶನ್ಗಳಿದೆ. ಆ ಕ್ವಶನ್ಗಳಿಗೆಲ್ಲ ನಾನ್ ಕಣ್ಣ ನಾನು ನನ್ನ ಕ್ವಶನ್ಗಳಿಗೆ ನಾನು ಕೆಲವುದನ್ನ ಆನ್ಸರ್ ಪಡೆಯೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೋಡೋಣ, ಮಧುಕರ್ ಸರ್ ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ ಅಂತ ನನ್ನ ಆಶಯ ಕೂಡ. ಈಗ back to doctor Satish. Doctor Satish sir, ಈಗ ಒಂದು ಕ್ವಶನ್ ಇದೆ. ಡೈರೆಕ್ಟ್ ಆಗಿ ಡೆಂಟಿಸ್ಟ್ಗಳಲ್ಲಿ, ನೀವು ಡೆಂಟಿಸ್ಟ್ ಆಗಿರೋದ್ರಿಂದ, ಡೆಂಟಲ್ ಇದರಿಂದ ನಾನು ನಿಮ್ಮ ಹತ್ರ ಕೇಳ್ತಿರುವಂಥದ್ದು, ನಾರ್ಮಲ್ ಆಗಿ ಜನರಿಗೆ ಹಲ್ಲಿನ ಒಂದು ವಿಚಾರದಲ್ಲಿ ಆ, ಒಂದು ಏನಂತಾರೆ ಮಿತ್, ಮೂಢನಂಬಿಕೆನೋ ಈ ಈ ರೀತಿ ಏನಾರು ಇದ್ರೆ ಅದನ್ನ ನೀವು ಕಂಡಂತದ್ದು ಯಾವ್ದನ್ನ ಕೋಟ್ ಮಾಡ್ತೀರಾ?
ಅಲ್ಲ, ನಾರ್ಮಲಿ ಇವಾಗ ಜಾಸ್ತಿ ಏನಂತಂದ್ರೆ, ನಾರ್ಮಲಿ ಹಲ್ಲು ತೆಗೆದ್ರೆ ಕಣ್ಣಿಗೆ ಅಪಾಯ ಆಗತ್ತೆ, ಬೇರೆ ತರ ತೊಂದರೆಗಳು ಅದರಿಂದ ಸ್ಟಾರ್ಟ್ ಆಗುತ್ತೆ ಅಂತೆಲ್ಲ ಇದೆ.
ಹಾ
ಬಟ್ ಅದ್ರ it is like ಮೂಢನಂಬಿಕೆ ಅದು ಹೇಳಬೇಕು ಅಂದ್ರೆ.
ಓಕೆ
ಅದು ಕಾರಣ ಅವ್ರು ಹೇಳೋದ್ರಲ್ಲೂ ತಪ್ಪೇನು ಇರಲ್ಲ. ಬಟ್ ಅವ್ರಿಗೆ ಯಾಕೆ ಆ ತರ ಅನಿಸಿಕೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಕೊಡೋ ಅನಸ್ಥೆಟಿಕ್, ಲೋಕಲ್ ಅನಸ್ಥಿಷಿಯಾ, ಅದು ನಮ್ನೆಸ್ ಸ್ವಲ್ಪ ಆ ಕಡೆ ಎಲ್ಲ ಸ್ಪ್ರೆಡ್ ಆಗಿರುತ್ತೆ ಅಷ್ಟೇನೇನೆ.
ಹಾ ಓಕೆ
ಸೊ ಅದು ಸ್ಪ್ರೆಡ್ ಆಗಿರೋದು ಅವರ ಅನಿಸಿಕೆ ಪ್ರಕಾರ ಏನಾಗುತ್ತೆ, ಕಣ್ಣತ್ರ ಎಲ್ಲ ಅಪಾಯ ಆಗಿದೆ ಅಂತ ಅವ್ರು ಅನ್ಕೊಂತಾರೆ.
ಓಕೆ
ಬಟ್ ಅದು ನರ್ವ್ ಸಪ್ಲೈ ಆ ತರ ಇರಲ್ಲ ಅಲ್ಲಿ. ಸೊ ಅದರಿಂದ ನಮ್ನೆಸ್ ಕಡಿಮೆ ಆಗ್ತಾ ಇದ್ದಂಗೆ it will be back to normal. But ಅಲ್ಲಿ ತೆಗ್ಸೋದ್ರಿಂದ ಯಾವುದೇ ಕಾರಣಕ್ಕೂ ಏನು ತೊಂದರೆ ಇಲ್ಲ. ಬಟ್ ಯೂಶಲಿ ಅಲ್ಲಿ ಯಾವತ್ತೂ ತೆಗಿಯಕ್ ಹೋಗಲ್ಲ ನಾವು, ಅಲ್ಲೂ ಸೇವ್ ಮಾಡ್ಬೇಕು. ಯಾಕಂದ್ರೆ ದೇವ್ರು ಕೊಟ್ಟಿರೋ ಅಲ್ಲಿ ಆದಷ್ಟು ಉಳ್ಸಿದ್ರೆ ಒಳ್ಳೇದು ಅಂತ ಹೇಳ್ತೀರಿ.
ಓಕೆ
ಕಾರಣ ಏನು ಅಂತ ಹೇಳಿದ್ರೆ, ನಾವು ಆಮೇಲೆ ಎಷ್ಟೇ ಖರ್ಚು ಮಾಡಿ ಕಟ್ಸಿದ್ರು ರಿಪ್ಲಿಕಾ ಕೊಡ್ಬೋದು, ಬಟ್ ಅದೇ ತರಾನೇ ಯೂಸೇಜ್ ಕೊಡೋದಕ್ಕಾಗಲ್ಲ. ಸೊ ಎಸ್ಥೆಟಿಕಲಿ ಅದನ್ನ ಏನೇ ಬೇಕಾದ್ರೂ ಮಾಡ್ಬೋದು, ಬಟ್ ಯೂಸೇಜ್ ಇಲ್ಲ ಅಂತ ಹೇಳಿದ್ರೆ it will be of no use.
okay
So ಆ ಕಾರಣಕ್ಕೋಸ್ಕರ ಅಲ್ಲೂ ಉಳಿಸಿ ಅಂತ ಹೇಳ್ತೀರಿ. ಅಲ್ಲೂ ತೆಗಿಯಕ್ಕೆ ತುಂಬಾ ಸೇವ್ ಮಾಡೋದಕ್ಕೆ ಎಷ್ಟಿದೆಯೋ ಅಷ್ಟು ಟ್ರೈ ಮಾಡ್ತೀರಿ ನಾವು. ಸೊ ಅದು ಸೇವ್ ಮಾಡೋದಕ್ಕೆ ಆಗೇ ಇಲ್ಲ ಅಂತ ಹೇಳಿದಾಗ ಮಾತ್ರನೇ ತೆಗಿಸ್ಲೇಬೇಕಾಗತ್ತೆ. ಸೊ ಉಳಿಸ್ಬೇಕು ಅಂತ ಹೇಳಿದ್ರೆ ಇವಾಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಹೇಳಿ ಮಾಡ್ತೀರಿ. ಸೊ ಆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಲ್ಲೂ ಒಂದೊಂದ್ ಕಡೆ ಹೇಳ್ತಾರೆ, ಇಲ್ಲ ಅಲ್ಲಿಂದ ಹುಳ ತೆಗ್ದಿದ್ದೀರಿ ನೋಡಿ ಅಂತ ಹೇಳಿ. ಇವಾಗ ಹಳ್ಳಿಗಳ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಅದೇ ತರನೇ ಮೂಮೆಂಟ್ಸ್ ಆಗತ್ತೆ. ಬಟ್ ಅವ್ರು ಅಲ್ಲಲ್ಲಿರೋ ಹುಳನ ತೆಗೆದು ತೋರಿಸ್ತೀರಿ ಅಂತೇಳಿ ತೋರಿಸ್ತಾರೆ. It is nothing but a nerve. ಅಲ್ಲಲ್ಲಿರೋ ಅಂತ ನರನ ಕಿತ್ತುಟ್ಟು ನೋಡಿ ಸತ್ತಿದೆ ಹುಳ ಅಂತ ತೋರಿಸ್ತಾರೆ.
ಓಕೆ
ಬಟ್ ಜನಗಳಿಗೆ ಅದೇನ್ ಅನ್ಸುತ್ತೆ, ನೋಡು ಹುಳ ಸತ್ತೋಗಿದೆ ಅಂತ ಹೇಳಿ they feel like that.
ಹುಳ ಇರೋದಿಲ್ಲ ಅಲ್ಲಿ.
ಹುಳ ಅನ್ನೋದು bacteria actually, so which is not visible to eye.
Okay okay
So ಅದ್ರದ್ದು ತೊಂದರೆಯಿಂದಾನೇನೆ ಎಲ್ಲಾರು ಅನ್ಕೊಳೋದು ಉಳ್ಕಲಲ್ಲಿ ಹುಳ ಇದೆ ಹುಳ ಇದೆ ಅಂತ.
ಹಾ
That that is only seen through microscopic microscopic ಅಷ್ಟೇನೆ.
microscopic. Okay
ಸೊ ಅದರಿಂದ ಆ ಥರ ಏನು ಇರಲ್ಲ. ಸೊ ಅಲ್ಲಿ ಉಳಿಸ್ಕೊಬೇಕು ಅಂತ ಹೇಳಿದ್ರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡಿ ಉಳಿಸ್ಕೊಳ್ಳಿ. ಅದರಿಂದ you will have a better chewing efficiency.
ಈಗ ಎರಡನೇ ಕ್ವಶನ್ ನಿಮಗೆ, ಆ ಹಲ್ಲು ಪುಡಿ ಉತ್ತಮನ ಟೂತ್ ಪೇಸ್ಟ್ ಉತ್ತಮನ?
ಹಾಂ, ಅಲ್ಲ, ಪೇಸ್ಟ್ ಅಲ್ಲಿ like it is advance thing.
Okay
Powder ಅಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕೊಡೋ ಪ್ರೆಷರ್ ಗೊತ್ತಾಗಲ್ಲ.
ಹಾ ಹಾ
ಯಾವ ಲೆವೆಲ್ ಅಲ್ಲಿ ನಾವು ರಬ್ ಮಾಡ್ತೀರಿ ಆ powder, it is nothing but abrasive. ನಮ್ ಟೂತ್ಗೆ ಏನ್ ಬೇಕಾಗಿದೆ ಮೇಯ್ನು, ಅಲ್ಲಿ ಏನ್ ಡೆಪಾಸಿಟ್ ಆಗಿದೆಯೋ ಅದು ಕ್ಲೀನ್ ಅಪ್ ಆಗ್ಬೇಕು. ಅದು ಕ್ಲೀನ್ ಕ್ಲೀನ್ ಅಪ್ ಆಗ್ಬೇಕು ಅಂತ ಹೇಳಿದ್ರೆ with abrasive only. So any paste will have a abrasive in it.
okay
But ಆ ಅಬ್ರೆಸಿವ್ನೆಸ್ ಅಲ್ಲಿ ಏನಾಗುತ್ತೆ, ಇವಾಗ ಜೆಲ್ ಪೇಸ್ಟ್ ಬರುತ್ತೆ. Gel paste has more abrasiveness than normal toothpaste. So ನನ್ ನನ್ನ ರೆಕಮೆಂಡೇಶನ್ ಬರೋದು better is plain toothpaste which is not having any gel effect,
which is not having any gel effect. Okay
because with the gel there is more of abrasive. Because of that uh, many patients feel like ಅವ್ರಿಗೆ ಅದರಿಂದ ಶೈನಿಂಗ್ ಬರುತ್ತೆ ಅನ್ನೋದು. ಯಾಕೆ ಶೈನಿಂಗ್ ಬರುತ್ತೆ? ಮೇಲೆ ಇರೋದು ಎನಾಮಲ್ ಎರೋಡ್ ಆಗ್ತಾ ಹೋಗುತ್ತೆ.
ಓಕೆ
ಸೊ ಆ ರಫ್ನೆಸ್ ಯಾವಾಗ ಎರೋಡ್ ಆಗುತ್ತೋ, ಸೊ ಶೈನಿಂಗ್ ಜಾಸ್ತಿ ಬರುತ್ತೆ. ಬಟ್ ಅದೇ ಟೈಮಲ್ಲೇನೆ ಸೆನ್ಸಿಟಿವಿಟಿನೂ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಓಕೆ ಈಗ ಮೂರನೇ ಕ್ವಶನ್ ಮತ್ತೆ ನಿಮಗೇನೆ, ಬೆಳಗ್ಗೆ ಎದ್ಬಿಟ್ಟು ಹಲ್ಲುಜ್ಜಿಬಿಟ್ಟು ಟೀ ಕುಡಿಬೇಕು ಅಥವಾ ನೀರ್ ಕುಡಿಬೇಕಾ? ಹಲ್ಲುಜ್ಜಿದೇನೆ ಟೀ ಕುಡಿಬೇಕು, ನೀರ್ ಕುಡಿಬೇಕಾ?
ಸರ್, ನನ್ನನ್ನ ಆಸ್ ಎ ಡೆಂಟಿಸ್ಟ್ ಕೇಳಿದ್ರೆ ಬೇಡ ಅಲ್ಲ, ಬ್ರಷ್ ಮಾಡಿನೇ ಮಾಡಿ ಅಂತ ಹೇಳ್ತಾರೆ. ಬಟ್ ನಮ್ಮ ಪೂರ್ವಿಕರ ಪ್ರಕಾರ ಆಗ್ಲಿ, ಇಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಆಯ್ತು ಅಂತ ಹೇಳಿದ್ರೆ, ವಿತೌಟ್ ಬ್ರಷಿಂಗ್ ನಾವು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. Because ಏನೇನ್ ಮೈಕ್ರೋ ಆರ್ಗನಿಸಮ್ಸ್ ಇರುತ್ತೋ that help out in digestion also and free flow for our daily activities.
Okay Super. ಈಗ ನಾವು
ಬ್ರಷ್ ಮಾಡ್ದೇನೆ ನಾವು
ಹೌದು, ನಾವು.
ಹಾ ಬ್ರಷ್ ಮಾಡ್ದೇನೆ ನಾವು ನೀರು ಮತ್ತೆ ನಾವು ಟೀನ ಕುಡಿಬಹುದು, ಕುಡಿದಷ್ಟು ಒಳ್ಳೇದು.
ಕುಡ್ದಷ್ಟು ಒಳ್ಳೇದು ಒಳ್ಳೇದು ಬಟ್ ಅದನ್ನ ಆಸ್ ಎ ಡೆಂಟಿಸ್ಟ್ ಹೇಳ್ಬಾರ್ದು.
ಸೊ ಅಲ್ಲಿ
ಆದ್ರೆ ಹೇಳಬೇಕಾಗಿರೋದು ಏನಂದ್ರೆ, ನಮ್ ವಿತ್ our experience ನಾನು ಹೇಳ್ಬೋದು ಅಷ್ಟೇ.
ಸೂಪರ್ ಸೂಪರ್. ಸೊ ಸೊ ಇವೆಲ್ಲ ಕೆಲವು ಮಾತುಗಳು ಈ ಪ್ರಶ್ನೆ.
ಬೇವಿನ ಕಡ್ಡಿ ಇನ್ನ ಬೆಟರ್ ಅಂತ ಹೇಳ್ತೀರಿ. ಬ್ರಷ್ ಯೂಸ್ ಮಾಡೋದು ಹೇಳ್ಬೋದು.
ಹಾ ಹಾ
So any brush, soft brush ಆದಷ್ಟು ಆ, ಒಳ್ಳೇದಲ್ಲ.
ಸಾಫ್ಟ್ ಒಳ್ಳೇದಲ್ವಾ?
ಸಾಫ್ಟ್ ಒಳ್ಳೇದಲ್ಲ. ಓನ್ಲಿ ವಿತ್,
ಸೊ ಅದು ಒಂದಿದೆ, ಯಾವುದು ಬೇವಿನ ಕಡ್ಡಿ ಯೂಸ್ ಮಾಡುವಂಥದ್ದು ಮತ್ತೆ ಮಾವಿನ ಎಲೆ ಯೂಸ್ ಮಾಡುವಂಥದ್ದು.
ಹೌದು, ಅದ್ರಲ್ಲಿರೋ ರಸ ಇಂದ ನಿಮ್ಗೆ it will act as a, what we say, like lubricant.
ಹಾ ಹಾ
ಆ ಬೇವಿನ ರಸ ಆಗ್ಲಿ ಏನೇ ಇದ್ರು, ಆ ಬೇವಿನ ಕಡ್ಡಿಯಲ್ಲಿ ಏನಾಗುತ್ತೆ, ಅದೇ ಬ್ರಿಸ್ಟಲ್ಸ್ ತರ ಆಕ್ಟ್ ಮಾಡುತ್ತೆ.
Okay
So which is far better than any brush. But ಆ ಮಾಡೋ ಟೆಕ್ನಿಕ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಗಮ್ಸ್ಗೆ ತುಂಬಾ ಅಪಾಯ ಆಗುತ್ತೆ.
ಗಮ್ಸಿಗೆ ತುಂಬಾ ಅಪಾಯ ಆಗುತ್ತೆ. ಸೊ ಸ್ನೇಹಿತರೆ, ನಾನೀಗ ಮೂರು ಕ್ವಶನ್ ಕೇಳಿದೀನಿ, ಮೂರು ಆನ್ಸರು ಡಾಕ್ಟರ್ ಸತೀಶ್ ಸರ್ ಅವರು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ನಾವೀಗ ಆಲ್ರೆಡಿ ಪ್ರಯಾಗರಾಜಕ್ಕೆ ಆ, ಇದು ಕುಂಭಮೇಳಕ್ಕೆ ಭಾಗವಹಿಸಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಈ ಹಂತದಲ್ಲಿ ಮಾಡ್ತಿರುವಂತ ವಿಡಿಯೋ ಕೆಲವು ಆಚೆ ಈಚೆ ಇರುತ್ತೆ. ಅಂಥದ್ದು ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ ನೋಟಿಸ್ ಆಗೇ ಇರಲಿ, ಕಮೆಂಟ್ ಮಾಡಿ. ಅದಕ್ಕೆ ನಾನು ಆನ್ಸರ್ ಎಷ್ಟಾಗುತ್ತೆ ಡಾಕ್ಟರ್ ಸತೀಶ್ ಅವ್ರ ಕೈಯಲ್ಲೇ ಮುಂದಿನ ದಿನಗಳಲ್ಲಿ ನಾವು ಅದನ್ನ ನಿಮಗೆ ಕೊಡ್ಸೋದಕ್ಕೆ ಟ್ರೈ ಮಾಡ್ತೀವಿ. ಈಗ ಒಂದು ಸ್ಟಾಪ್ ಮಾಡ್ತಾ ಇದ್ದೀನಿ, ಎರಡನೇ ಪಾರ್ಟ್ ಬರುತ್ತೆ ನಮ್ಮ ಮಧುಕರ್ ಸರ್ ಅವ್ರದ್ದು. ಅವ್ರ ಜೊತೆ ನಮ್ಮ ಕಾರ್ಗಳ ವಿಚಾರದಲ್ಲಿ ಇನ್ನೂ ಹೆಚ್ಚಿನ ವಿಚಾರವನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಧನ್ಯವಾದಗಳು.